ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA Kannada ಭಾಷಿಕ ಬ್ಲಾಕ್ 1 ಸವಿಸ್ತರ ಪಠ್ಯಗಳಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳ ಬಗ್ಗೆ ಹೇಳ್ತಾ ಹೋಗ್ತೇನೆ. ಕೃಷ್ಣ ಸಂಧಾನ 5 ಅಂಕಕ್ಕೆ ಹಲವು ಬಾರಿ ಕೇಳಿದ್ದಾರೆ. ದುರ್ಯೋಧನನ ವಿಲಾಪ 10 ಅಂಕಕ್ಕೆ, ಅಮೃತಮತಿ ಪ್ರಸಂಗ 5 ಅಂಕಕ್ಕೆ, ಸಾಮಾಜಿಕ ವಚನಗಳಲ್ಲಿ ಬಸವಣ್ಣನವರದ್ದು ಮತ್ತು ಅಕ್ಕ ಮಹಾದೇವಿಯವರ ಜೀವನ 5 ಅಂಕಕ್ಕೆ, ಹಾಗೆ ಪ್ರಭುದೇವರ ರಗಳೆಯ ಬಗ್ಗೆ 5 ಅಂಕಕ್ಕೆ, ಭರತ ಬಾಹುಬಲಿ ಪ್ರಸಂಗ 10 ಅಂಕಕ್ಕೆ, ದರೆಗೊಬ್ಬ ದಾನಶೂರ ಕರ್ಣನೆಂದಾದ ಪರ್ವ 5 ಅಂಕಕ್ಕೆ. ಇನ್ನು ಸಣ್ಣ ಕತೆಗಳನ್ನು ನೋಡಿದರೆ ವೆಂಕಟಸ್ವಾಮಿಯ ಪ್ರಣಯ 10 ಅಂಕಕ್ಕೆ, ಧನ್ವಂತರಿ ಚಿಕಿತ್ಸೆ 10 ಅಂಕಕ್ಕೆ, ಮನುವಿನ ರಾಣಿ 10 ಅಂಕ, 5 ಅಂಕ, 10 ಅಂಕ 3 ಬಾರಿ ಕೇಳಿದ್ದಾರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಅದು. ಶವದ ಮನೆ 5 ಅಂಕಕ್ಕೆ, ಗಾಂಧಿ 5 ಅಂಕಕ್ಕೆ, ಇನ್ನು ರೊಟ್ಟಿ ಕೂಡ 5 ಅಂಕಕ್ಕೆ, ಮಾರಿಕೊಂಡವರು 10 ಅಂಕಕ್ಕೆ 3 ಬಾರಿ, ಕೃಷ್ಣೇಗೌಡರ ಆನೆ 5 ಅಂಕಕ್ಕೆ ಕೇಳಿದ್ದಾರೆ. ಎಲ್ಲವನ್ನು ಕೂಡ ಆರಂಭದಿಂದ ಕಲಿತಾ ಹೋಗುವ. ಈಗಾಗಲೇ ನಾನು ಇದರ ಸಂಪೂರ್ಣ ಎಲ್ಲ ಪಾಠಗಳ, ಪದ್ಯಗಳ, ನಾಟಕಗಳ ಸಾರಾಂಶವನ್ನು, ವಿವರಣೆಯನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಅದೆಲ್ಲ ಕೂಡ ಪ್ಲೇಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಬೋದು ನೀವು. ಈಗ ಆರಂಭದಿಂದ ಮತ್ತೊಮ್ಮೆ ಹಳೆಯ ವಿಡಿಯೋಸ್ ಎಲ್ಲ ಯಾರೆಲ್ಲ ನೋಡ್ಕೊಳ್ಳಿಲ್ವೋ ಅಥವಾ ಹಳೆಯ ವಿಡಿಯೋ ನಿಮಗೆ ಸಿಗ್ತಾ ಇಲ್ಲ ಅಂತಾದರೆ ಆರಂಭದಿಂದ ನಾನು ಪ್ರತಿಯೊಂದು ಪದ್ಯ ಇರ್ಬೋದು, ಪಾಠದ್ದು ಸಾರಾಂಶವನ್ನು, ಅದರ ವಿವರಣೆಯನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಮೊದಲಿಗೆ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಕೃಷ್ಣ ಸಂಧಾನ. ಕೃಷ್ಣ ಸಂಧಾನ ವಿಕ್ರಮಾರ್ಜುನ ವಿಜಯ ಆರಿಸಿಕೊಳ್ಳಲಾಗಿದೆ. ವಿಕ್ರಮಾರ್ಜುನ ವಿಜಯಮಿಂದ ಪಂಪ ಬರೆದಿರುವಂಥದ್ದು. ಈ ಕೃಷ್ಣ ಸಂಧಾನ ಒಂದು ಕೃಷ್ಣ ಸಂಧಾನ ಪ್ರಾಚೀನ ಕನ್ನಡ ಕಾವ್ಯವಾಗಿರುವಂಥದ್ದು. ಇದರಲ್ಲಿ ಬರುವಂತಹ ಸಾರಾಂಶವನ್ನು ನೀವು ಸರಿಯಾಗಿ ತಿಳ್ಕೊಂಡ್ರೆ ಆ ಸಾರಾಂಶವನ್ನೇ ಬರಿತಾ ಹೋಗುದು. ಇವಾಗ ನಿಮಗೆ ಕನ್ನಡದಲ್ಲಿ ತುಂಬಾ ಇದೆ ಅಂತ ಅನಿಸ್ತದೆ. ತುಂಬಾ ಇದೆ ಅಂತ ಅನಿಸಿದರೂ ಕೂಡ ನೀವು ಸಾರಾಂಶವನ್ನು ಸರಿಯಾಗಿ ಕಲ್ತುಕೊಂಡ್ರೆ ಆ ಸಾರಾಂಶವನ್ನೇ ನೀವು ಸ್ವಲ್ಪ ಜಾಸ್ತಿಯಾಗಿ ಬರಿತಾ ಹೋಗುವಂಥದ್ದು. ನಿಮಗೆ ಏನು ಅರ್ಥ ಆಗಿದೆ ಅದನ್ನೇ ಬರಿತಾ ಹೋಗಿ. ಈಗ ಪುಸ್ತಕದಲ್ಲಿ ಇರಬೇಕಾದ ರೀತಿಯಲ್ಲಿ ಇರಬೇಕು ಅಂತ ಯಾವ ನಿಯಮ ಕೂಡ ಇಲ್ಲ. ನೀವು ಒಮ್ಮೆ ಅರ್ಥ ಮಾಡ್ಕೊಳ್ಬೇಕು. ಈಗ ಕೃಷ್ಣ ಸಂಧಾನ ಎನ್ನುವಂತಹ ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಯಾವ ವಿಚಾರ ಅಡಗಿದೆ, ಯಾವ ವಿಚಾರ ಇದರೊಳಗೆ ಇದೆ ಎನ್ನುವಂಥದ್ದು ನಿಮಗೆ ಒಮ್ಮೆ ಅರ್ಥ ಆದರೆ ನಂತರ ನಿಮಗೆ ಯಾವ ರೀತಿ ಅದನ್ನು ವಿವರಿಸಲಿಕ್ಕೆ ಸಾಧ್ಯವೋ ಅದೇ ರೀತಿಯಲ್ಲಿ ವಿವರಿಸ್ತಾ ಹೋಗಿ. ಅದೇ ರೀತಿ ವಿವರಿಸಬೇಕು, ಇದೇ ರೀತಿ ವಿವರಿಸಬೇಕು ಅಂತ ಯಾವುದೇ ನಿಯಮ ಇಲ್ಲ. ಒಟ್ಟಿನಲ್ಲಿ ನಮಗೆ ಕೃಷ್ಣ ಸಂಧಾನ ಎನ್ನುವ ಕಾವ್ಯದ ಸಾರಾಂಶ ಇದ್ದರೆ ಆಯಿತು, ಅವರಿಗೆ ಆ ಒಂದು ವಿಚಾರ ಗೊತ್ತಾದರೆ ಸಾಕು. ಇಲ್ಲಿ ನೀವು ಬರಿಬೇಕಾದ್ರೆ 5 ಅಂಕ ಅಂತ ಬಂದಾಗ 1.5 ಪುಟದಷ್ಟು ಬರಿಬೇಕಾಗ್ತದೆ. ಹಾಗೆಯೇ 10 ಅಂಕಕ್ಕೆ ಪ್ರಶ್ನೆ ಬಂದಾಗ 3ರಿಂದ 4 ಪುಟದಷ್ಟಾದರೂ ನಿಮ್ಮ ಉತ್ತರಗಳು ಬೇಕು. ಅವಾಗ ನಿಮ್ಮ ವಿವರಣೆ ಕೂಡ ಸ್ವಲ್ಪ ಜಾಸ್ತಿಯಾಗಿ ನೀವು ವಿವರಣೆಯನ್ನು ಕೂಡ ಬರಿತಾ ಹೋಗಬೇಕಾಗ್ತದೆ. ಇಲ್ಲಿ ಇಲ್ಲಿ ಮುಖ್ಯವಾಗಿ ಪಾಠದ ಒಂದು ಈ ಒಂದು ಹಳೆಗನ್ನಡ ಕಾವ್ಯದ ಪೂರ್ವ ಪೀಠಿಕೆಯಾಗಿ ಸ್ವಲ್ಪ ವಿಚಾರ ಕೊಟ್ಟಿದ್ದಾರೆ. ಈ ವಿಚಾರ ನಿಮಗೆ ತಿಳ್ಕೊಂಡ್ರೆ ಆ ಒಂದು ಕಾವ್ಯದ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಸಹಾಯ ಆಗ್ತದೆ. ಇಲ್ಲಿ ಕೌರವರು ಮತ್ತು ಪಾಂಡವರು, ಕೌರವರು ಮತ್ತು ಪಾಂಡವರು ಇಬ್ಬರು ಕೂಡ ಒಂದೇ ವಂಶಕ್ಕೆ ಸೇರಿದವರು. ಇಲ್ಲಿ ಕೌರವರು ಮತ್ತು ಪಾಂಡವರು ಒಂದೇ ವಂಶಕ್ಕೆ ಸೇರಿದವರಾದರೂ ಕೂಡ ಅವರ ನಡುವೆ ಅಷ್ಟು ಸರಿ ಬರ್ತಾ ಇರಲಿಲ್ಲ, ಜಗಳ ಆಗ್ತಾ ಇತ್ತು. ಕೌರವರು ಮತ್ತು ಪಾಂಡವರ ನಡುವೆ ಯಾವಾಗಲೂ ಒಂದು ರೀತಿಯ ಅಸೌಖ್ಯ ಅಂತ, ಅವರ ಇಬ್ಬರ ನಡುವಲ್ಲಿ, ಕೌರವರು ಮತ್ತು ಪಾಂಡವರ ನಡುವೆ ಯಾವತ್ತೂ ಸ್ನೇಹ ಅಂತ ಇರಲಿಲ್ಲ. ಆರಂಭದಿಂದಲೂ ಕೂಡ, ಚಿಕ್ಕ ವಯಸ್ಸಿನಿಂದಲೂ ಕೂಡ ಇಬ್ಬರಲ್ಲೂ ಒಂದು ರೀತಿಯ ಸೌಖ್ಯ ಭಾವನೆ ಇರಲೇ ಇಲ್ಲ. ಖುಷಿ, ಪ್ರೀತಿ ಏನೂ ಕೂಡ ಇರಲಿಲ್ಲ. ಕೌರವರಂತೂ ಪಾಂಡವರ ಮೇಲೆ ಯಾವಾಗಲೂ ಹಗೆತನವನ್ನು ತೋರಿಸ್ತಾ ಇದ್ರು, ಹಗೆತನವನ್ನು ಮಾಡ್ತಾ ಇದ್ರು. ದುರ್ಯೋಧನ ಮಾಡಿದ ಯಾವ ಕುಟಿಲೋಪಾಯಗಳು ಇಲ್ಲಿ ದುರ್ಯೋಧನ ಮಾಡಿದ ಯಾವ ಕುಟಿಲೋಪಾಯಗಳು ಫಲಕಾರಿಯಾಗದೆ ಪಾಂಡವರು ದಿನೇ ದಿನೇ ಅಭಿವೃದ್ಧಿಯನ್ನೇ ಸಾಧಿಸ್ತಾ ಇದ್ರು. ಕೌರವರು ಮತ್ತು ಪಾಂಡವರ ನಡುವೆ ಸರಿ ಇರ್ತಾ ಇರಲಿಲ್ಲ. ಆಗ ಅಲ್ಲಿ ದುರ್ಯೋಧನ ಮಾಡಿದಂತಹ ಅನೇಕ ಉಪಾಯಗಳು ಕೂಡ ಯಾವುದು ಫಲಕಾರಿಯಾಗಲಿಲ್ಲ. ಪಾಂಡವರ ವಿರುದ್ಧ ಬೇರೆ ಬೇರೆ ರೀತಿಯ ಕುತಂತ್ರಗಳನ್ನು ದುರ್ಯೋಧನ ಮಾಡ್ತಾನೆ. ಆದರೆ ದಿನೇ ದಿನೇ ಪಾಂಡವರ ಅಭಿವೃದ್ಧಿ ಆಗ್ತಾನೆ ಹೋಗ್ತದೆ. ದುರ್ಯೋಧನನಿಗೆ ಇದು ತುಂಬಾ ಕಷ್ಟ ಆಗ್ತದೆ, ನುಂಗಲಾರದ ತುತ್ತಾಗಿ ಪರಿಣಮಿಸ್ತದೆ. ಕೋಪ ತುಂಬಾ ಸಿಟ್ಟು ಜಾಸ್ತಿ ಆಗ್ತದೆ. ನಾನು ಇಷ್ಟೊಂದು ಅನ್ಯಾಯ ಮಾಡಿದರೂ ಕೂಡ ಅವರಿಗೆ ಯಾವುದೇ ತೊಂದರೆಯಾಗದೆ ಅವರ ಅಭಿವೃದ್ಧಿ ದಿನೇ ದಿನೇ ಆಗ್ತಾ ಇದೆ ಅಂತ ಅವನಿಗೆ ಅನಿಸ್ತದೆ. ಕೊನೆಗೆ ಶಕುನಿ ಮಾವ ಶಕುನಿಯ ಸಲಹೆಯಂತೆ ದ್ಯೂತ್ಯಕ್ಕೆ ಪಾಂಡವರನ್ನು ಆಹ್ವಾನಿಸಿ ಒಂದು ಆಟವನ್ನಾಡುವ. ಈ ಆಟದಲ್ಲಿ ಸೋತರೆ ಅವರು ಯಾರು ಸೋತಿದ್ದಾರೆ, ಒಂದು ವೇಳೆ ಕೌರವರು ಮತ್ತು ಪಾಂಡವರಲ್ಲಿ ಯಾರಾದರೂ ಸೋತರೂ ಕೂಡ ಅವರು 12 ವರ್ಷ ವನವಾಸ ಮಾಡಬೇಕು, 1 ವರ್ಷ ಅಜ್ಞಾತವಾಸ ಮಾಡಬೇಕು. ಆದರೆ ಮಾತ್ರ ಈ ಒಂದು ಆಟ ಸೋತವರಿಗೆ ಈ ರೀತಿಯ ಒಂದು ಶಿಕ್ಷೆ ಅಂತ ಆ ಒಂದು ರೀತಿ ಷರತ್ತಿರ್ತದೆ ಆ ಒಂದು ಆಟದಲ್ಲಿ. ಅದುವೇ ಪಗಡೆ ಆಟ ಅಂತ ನೀವು ಕೇಳಿರ್ಬೋದು. ಪಗಡೆ ಆಟ ಆಡುವಂಥದ್ದು, ನಾವೀಗ ಲೂಡೋ ಆಟ ಆಡುವಂಥದ್ದು, ಹಾವು ಏಣಿ ಆಟ ಎಲ್ಲ ಆಡ್ತಾ ಇದ್ದೇವಲ್ಲ, ಅದೇ ರೀತಿಯಲ್ಲಿ ಅವರು ಪಗಡೆ ಆಟ ಅಂತ ಹೇಳ್ತಾ ಇದ್ರು. ದುರ್ಯೋಧನನು ತನ್ನ ಮಾವನಾದಂತಹ ಶಕುನಿಯಲ್ಲಿ ಸಲಹೆಯನ್ನು ಕೇಳುವಂಥದ್ದು, ಹೇಗೆ ಅವರನ್ನು ಕೆಳಗೆ ಬೀಳಿಸಬೇಕು ಅಥವಾ ಅವರನ್ನು ಅಭಿವೃದ್ಧಿ ಆಗದಂತೆ ಮಾಡಬೇಕು, ಏನು ಮಾಡೋದು ಅಂತ ಕೇಳಿದಾಗ ಶಕುನಿ ಸಲಹೆಯನ್ನು ನೀಡುವಂಥದ್ದು. ಒಂದು ಆಟವನ್ನು ಆಡಿಸುವ, ಆ ಆಟದಲ್ಲಿ ಅವರನ್ನು ಸೋಲಿಸುವ ಹಾಗೆ ಮಾಡುವ, ಸೋತ ನಂತರ ಅವರು 12 ವರ್ಷ ವನವಾಸ ಮಾಡಬೇಕು, 1 ವರ್ಷ ಅಜ್ಞಾತವಾಸ ಮಾಡಲಿಕ್ಕೆ ಹೇಳಬೇಕು, ಆವಾಗ ನೀವು ಎಲ್ಲವನ್ನು ಪಡ್ಕೊಳ್ಬೋದು ಎನ್ನುವಂತಹ ಆಲೋಚನೆಯನ್ನು ಕೊಡುವಂಥದ್ದು, ಆ ರೀತಿಯ ಉಪಾಯವನ್ನು ಕೊಡುವಂಥದ್ದು ಶಕುನಿ.
ಸರಿ, ಆ ರೀತಿಯಾಗಿ ಹೇಳ್ತಾರೆ. ಒಂದು ಆಟಕ್ಕೆ ಆಹ್ವಾನಿಸ್ತಾರೆ. ಇಲ್ಲಿ ಸೋತವರು ಯಾರೇ ಆಗಲಿ, ಕೌರವರಾಗಲಿ ಪಾಂಡವರಾಗಲಿ, ನಾವು ಸೋತರು ಕೂಡ ನೀವು ಸೋತರು ಕೂಡ, ಯಾರು ಸೋತಿದ್ದೇವೆ ಅವರು 12 ವರ್ಷ ವನವಾಸ ಮಾಡಬೇಕು, 1 ವರ್ಷ ಅಜ್ಞಾತವಾಸ ಮಾಡಬೇಕು ಅಂತ ಹೇಳ್ತಾರೆ. ಶಕುನಿಯ ಸಹಾಯ ಪಡೆದು ಕಪಟದಿಂದ ಮೋಸದಿಂದ ಆ ಒಂದು ಆಟವನ್ನು ಕೌರವರು ಗೆಲ್ಲುತ್ತಾರೆ. ಆಟದ ಷರತ್ತಿನಲ್ಲಿ ಏನಿತ್ತು? 12 ವರ್ಷ ವನವಾಸ ಮಾಡಬೇಕು, 1 ವರ್ಷ ಅಜ್ಞಾತವಾಸವನ್ನು ಮಾಡಬೇಕು. ಹಾಗೇನಾಯಿತು? ಪಾಂಡವರು ಹೇಳಿದ ಮಾತನ್ನು ತಪ್ಪುವವರಲ್ಲ. ಅವರು 12 ವರ್ಷ ವನವಾಸಕ್ಕೆ 1 ವರ್ಷ ಅಜ್ಞಾತವಾಸವನ್ನು ಕೂಡ ಹೋಗ್ತಾರೆ. ಹೋದ ನಂತರ ಪುನಃ ಮರಳಿ ಬರ್ತಾರೆ. ಮರಳಿ ಬಂದು ನಮ್ಮ ರಾಜ್ಯವನ್ನು ನಮಗೆ ಕೊಟ್ಟು ಬಿಡಿ, ನಾವು ರಾಜ್ಯಭಾರವನ್ನು ಮಾಡ್ತೇವೆ ಅಂತ ಕೇಳಿಕೊಳ್ತಾರೆ. ತಮ್ಮ ಬಂಧುವೂ ಪರಮಾತ್ಮನೂ ಆದ ಶ್ರೀಕೃಷ್ಣನೊಂದಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿ ಸಮಾಲೋಚನೆಯನ್ನು ಕೂಡ ಮಾಡ್ತಾರೆ. ಅವರು ಬಂದು ಕೇಳುವಂಥದ್ದು ಕೌರವರ ಹತ್ರ, ಪಾಂಡವರು, ನಾವು ಅಜ್ಞಾತವಾಸವೆಲ್ಲ ಮುಗಿಸಿ ಬಂದಿದ್ದೇವೆ, ಈಗ ನಮ್ಮ ರಾಜ್ಯ ನಮಗೆ ಕೊಡಿ, ನಾವೇನು ಯುದ್ಧದಲ್ಲಿ ಗೆದ್ದಂಥ ಸೋತದಂಥದ್ದಲ್ಲ, ಆಟದಲ್ಲಿ ಸೋತಿರುವಂಥದ್ದು, ನಮ್ಮ ರಾಜ್ಯವನ್ನು ಈಗ ನಮಗೆ ಕೊಟ್ಟು ಬಿಡಿ. ಎಲ್ಲ ರಾಜ್ಯ ಬೇಕು ಅಂತ ಇಲ್ಲ, ಕೇವಲ ನಾವು ಪಾಂಡವರು 5 ಜನ ಇದ್ದೇವೆ, 5 ರಾಜ್ಯವನ್ನಾದರೂ ಕೊಡಿ ಅಥವಾ 5 ಚಿಕ್ಕ ಚಿಕ್ಕ ಗ್ರಾಮವನ್ನಾದರೂ ಕೊಡಿ, ನಾವು ಅದನ್ನು ನೋಡ್ಕೊಂಡಿರ್ತೇವೆ ಅಂತ ಕೇಳಿಕೊಳ್ತಾರೆ. ಆದರೆ ಅದಕ್ಕೆ ಕೌರವರು ಒಪ್ಪಿಕೊಳ್ಳುವುದಿಲ್ಲ, ದುರ್ಯೋಧನನು ಯಾವುದಕ್ಕೂ ಕೂಡ ಒಪ್ಪಿಕೊಳ್ಳುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಪಾಂಡವರೇನು ಮಾಡ್ತಾರೆ, ಕೃಷ್ಣನನ್ನು ಮಧ್ಯಸ್ಥಿಕೆ ಅಥವಾ ಸಂಧಾನ ಕಾರ್ಯವನ್ನು ಮಾಡಬೇಕು, ನೀನು ಬಂದು ನಮ್ಮಿಬ್ಬರ ನಡುವೆ ಸಂಧಾನ ಕಾರ್ಯವನ್ನು ಮಾಡಿ ನಮ್ಮ ರಾಜ್ಯವನ್ನು ನಮಗೆ ಸಿಗುವಂತೆ ಮಾಡಬೇಕು ಕೃಷ್ಣ. ಪರಮಾತ್ಮನೂ ಆಗಿದ್ದ ಶ್ರೀಕೃಷ್ಣನ ಜೊತೆಗೆ ಮಾತನಾಡ್ತಾರೆ. ದುರ್ಯೋಧನನೊಡನೆ ಹಗೆತನವನ್ನು ಕಟ್ಟಿಕೊಳ್ಳದೆ ಉಪಾಯದಿಂದಲೇ ತಮಗೆ ಬರಬೇಕಾದ ರಾಜ್ಯವನ್ನು ಪಡೆಯುವ ಪ್ರಯತ್ನ ಪಾಂಡವರದ್ದು. ಒಂದು ವೇಳೆ ದುರ್ಯೋಧನ ಇದಕ್ಕೆ ಒಪ್ಪದಿದ್ದರೆ ಮಾತ್ರ ಅನಿವಾರ್ಯವಾಗಿ ಯುದ್ಧ ಮಾಡಬೇಕಾಗ್ತದೆ. ಆದರೆ ಯುದ್ಧವನ್ನು ಮಾಡುವುದು ಅನಿವಾರ್ಯವಲ್ಲ ಅಂತ ಪಾಂಡವರಿಗೆ ಅನಿಸ್ತದೆ. ಪಾಂಡವರು ತಿಳ್ಕೊಳ್ತಾರೆ, ಯಾಕೆ ಸುಮ್ಮನೆ ಯುದ್ಧ ಮಾಡಬೇಕು, ಯಾಕೆ ಸುಮ್ಮನೆ ಜಗಳ ಆಗಬೇಕು, ನಾವು ಒಂದೇ ಕುಟುಂಬದವರು, ಒಂದೇ ವಂಶಕ್ಕೆ ಸೇರಿದವರು ಅಂತಾದ್ಮೇಲೆ ಯಾಕೆ ಯುದ್ಧ ಮಾಡಬೇಕು, ದುರ್ಯೋಧನ ಜೊತೆ ಹಗೆತನ ಮಾಡಲಿಕ್ಕೆ ನಮಗೆ ಇಷ್ಟ ಇಲ್ಲ, ಆದರೆ ನಮ್ಮ ರಾಜ್ಯ ನಮಗೆ ಕೊಟ್ಟು ಬಿಡಬೇಕು, ಇದಕ್ಕೆ ಏನು ಮಾಡುವುದು ಅಂತ ಯೋಚನೆ ಮಾಡಿ ಕೃಷ್ಣನನ್ನು ಕರೀತಾರೆ. ಕೃಷ್ಣನ ಹತ್ರ ಹೇಳ್ತಾರೆ, ನೋಡಿ ಸಂಧಾನ ಕಾರ್ಯವನ್ನು ಮಾಡಿಕೊಡಿ, ನಮ್ಮ ರಾಜ್ಯವನ್ನು ನಮಗೆ ಕೊಟ್ಟು ಬಿಡಿ, ಅನಿವಾರ್ಯವಾಗಿ ಯುದ್ಧವನ್ನು ಮಾಡಿ ಆದರೆ ನಮಗೆ ಯುದ್ಧ ಮಾಡುವುದು ಅನಿವಾರ್ಯವಲ್ಲ, ಆದರೆ ಒಂದು ವೇಳೆ ರಾಜ್ಯ ಕೊಡಲಿಕ್ಕೆ ಒಪ್ಪದಿದ್ದರೆ ಮಾತ್ರ ನಾವು ಯುದ್ಧಕ್ಕೆ ನಿಲ್ತೇವೆ, ಆಗ ನಾವು ಭೂಮಿಯನ್ನು ಪಡೀಲಿಕ್ಕೆ ಯುದ್ಧವನ್ನು ಮಾಡ್ತೇವೆ ಅಂತ ಆಲೋಚನೆ ಮಾಡ್ತಾರೆ. ಉಭಯ ಪಕ್ಷದವರನ್ನು ಬಲ್ಲ ಶ್ರೀಕೃಷ್ಣನೇ ಈ ಸಂಧಾನ ಕಾರ್ಯಕ್ಕೆ ಸರಿಯಾದ ರಾಯಭಾರಿ ಅಂತ ಪಾಂಡವರು ತಿಳ್ಕೊಂಡು ಅವರನ್ನು ಕರೆಸಿ ಸಂಧಾನಕ್ಕೆ ಕಳುಹಿಸ್ತಾರೆ. ಇಲ್ಲಿಂದ ನಂತರ ಈ ಒಂದು ಕವಿತೆ ಕಾವ್ಯವು ಬರುವಂಥದ್ದು, ಕಾವ್ಯವನ್ನು ವಿವರಿಸುವಂಥದ್ದು. ಇಲ್ಲಿ ಸಂಪೂರ್ಣವಾಗಿ ಕಾವ್ಯವನ್ನು ಕೊಟ್ಟಿದ್ದಾರೆ. ಹಳೆಗನ್ನಡದ ರೂಪದಲ್ಲಿರುವಂಥದ್ದನ್ನು ಕಾಣ್ಬೋದು.
ಇದರ ವಿಶ್ಲೇಷಣೆ ಕೂಡ ಒಂದು ಭಾಗದಲ್ಲಿ ಪದ್ಯದ ಅಂದರೆ ಪ್ರಾಚೀನ ಕನ್ನಡ ಕಾವ್ಯದಲ್ಲಿರುವಂಥದ್ದು ಸಂಪೂರ್ಣ ಪ್ರಾಚೀನ ಕನ್ನಡ ಕಾವ್ಯದಲ್ಲಿದೆ. ಅದರ ಸಂಪೂರ್ಣ ಗದ್ಯಾನುವಾದವಿದೆ. ಅದನ್ನು ಸಮಯ ಇದ್ದರೆ ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ವಿವರಿಸುವಂಥ ರೀತಿಯಲ್ಲಿ ಗದ್ಯಾನುವಾದವನ್ನು ಕೂಡ ನಿಮಗೆ ನಾನು ತಿಳಿಸ್ಕೊಡ್ತೇನೆ. ಇವಾಗ ಸಾರಾಂಶವನ್ನಷ್ಟೇ ನೋಡ್ತಾ ಹೋಗುವ ಸ್ನೇಹಿತರೆ. ಕೃಷ್ಣ ಸಂಧಾನ ಸಾರಾಂಶ ಹಾಗೆ ಪಠ್ಯದ ವಿಶ್ಲೇಷಣೆಯನ್ನು ಕೂಡ ಅವರು ಕೊಟ್ಟಿದ್ದಾರೆ. ಆ ಪಠ್ಯದ ವಿಶ್ಲೇಷಣೆಯನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ಇವತ್ತು ಕೃಷ್ಣ ಸಂಧಾನ ಕಾವ್ಯದ ಸಾರಾಂಶವನ್ನು ತಿಳ್ಕೊಳ್ಳುವ. ಇದು ಗೊತ್ತಿದ್ದರೆ ನಿಮಗೆ ಸಂಪೂರ್ಣ ಉತ್ತರವನ್ನು ಬರಿಬಹುದು. ಕೃಷ್ಣ ಸಂಧಾನ ಕಾವ್ಯದಿಂದ ಏನೇ ಪ್ರಶ್ನೆ ಕೇಳಿದರೂ ಕೂಡ ನೀವು ಇದನ್ನು ಬರಿತಾ ಹೋಗಿ. ಆರಂಭದಲ್ಲಿ ಹೇಗೆ ಅವರು ವನವಾಸಕ್ಕೆ ಹೋದರು ಎನ್ನುವ ವಿಚಾರವನ್ನು ಬರೆಯಿರಿ. ಅದಾದ ನಂತರದಲ್ಲಿ ನಾವು ಸಾರಾಂಶವನ್ನು ಬರಿತಾ ಹೋಗಬೇಕು. ಪೀಠಿಕೆಗೆ ನಾನೀಗ ಇಷ್ಟು ಹೇಳಿದೆ ಅಲ್ಲ, ಮೊದಲು ಏನಾಯಿತು ಎನ್ನುವಂಥದ್ದು, ಅದನ್ನು ನೀವು ಪೀಠಿಕೆಯ ರೂಪದಲ್ಲಿ ಬರಿತಾ ಹೋಗಬೇಕು, ನಂತರ ಬರಿಬೇಕು. ಇಷ್ಟೆಲ್ಲ ಆದ ನಂತರ ಪಾಂಡವರು ಮೋಸದ ಜೂಜಿನಲ್ಲಿ ಸೋತು ಅದರಲ್ಲಿ ಒಡ್ಡಿದ ಪಣದಂತೆ ತಮ್ಮ ವನವಾಸ ಮತ್ತು ಅಜ್ಞಾತವಾಸವನ್ನು ಪೂರ್ಣಗೊಳಿಸ್ತಾರೆ. ನಂತರ ಧರ್ಮರಾಯ ತನ್ನ ತಮ್ಮನೊಂದಿಗೆ ಆಲೋಚಿಸಿ ಯಾವ ಸಂದೇಹವೂ ಇಲ್ಲದೆ ಕೃಷ್ಣನನ್ನೇ ದೂತ ಕಾರ್ಯಕ್ಕೆ ಕಳಿಸ್ತಾರೆ. ಕೃಷ್ಣ ಸಂಧಾನಕಾರನಾಗಿ ಹಸ್ತಿನಾವತಿಗೆ ಹೋಗ್ತಾರೆ. ಅಲ್ಲಿ ತನ್ನ ಗೆಳೆಯನಾದಂತಹ ವಿದುರನ ಮನೆಯಲ್ಲಿ ತಂಗಿ ಆತಿಥ್ಯವನ್ನು ಸ್ವೀಕರಿಸಿ ಕೃಷ್ಣ ಮರುದಿವಸ ದುರ್ಯೋಧನನ ಆಸ್ಥಾನಕ್ಕೆ ಹೋಗ್ತಾನೆ ಸಂಧಾನ ಕಾರ್ಯ ಮಾಡಲಿಕ್ಕೆ. ಅಲ್ಲಿ ತನಕ ಆಲಸ್ಯವಿದೆ ಎಂದು ತೋರಿಸಿಕೊಂಡರೂ ದುರ್ಯೋಧನ ಏನು ಮಾಡ್ತಾನೆ, ಕೃಷ್ಣನನ್ನು ಒಳ್ಳೆಯ ರೀತಿಯಲ್ಲಿ ಸ್ವಾಗತವನ್ನು ಮಾಡ್ತಾನೆ. ಆರಂಭದಲ್ಲಿ ಕೃಷ್ಣ ದುರ್ಯೋಧನನ ಸಜ್ಜನಿಕೆಯನ್ನು ಪ್ರಶಂಸಿಸಿ ಯಾವುದೋ ಕಾರಣದಿಂದಾದ ಮನಸ್ತಾಪ ಮರೆತು. ಕೃಷ್ಣ ಹೇಳ್ತಾನೆ ದುರ್ಯೋಧನನಲ್ಲಿ, ಕೃಷ್ಣನನ್ನು ಒಳ್ಳೆಯ ರೀತಿಯಲ್ಲಿ ಸ್ವಾಗತವನ್ನು ಮಾಡ್ತಾನೆ ದುರ್ಯೋಧನ. ದುರ್ಯೋಧನನ ಸಜ್ಜನಿಕೆಯನ್ನು ಹೊಗಳ್ತಾನೆ ಕೃಷ್ಣ. ಆದರೂ ಕೂಡ ನಂತರ ಕೃಷ್ಣ ಹೇಳ್ತಾನೆ, ನೋಡು ದುರ್ಯೋಧನ, ಯಾವುದೋ ಕಾರಣದಿಂದ ಮನಸ್ತಾಪಗಳು ಆಗಿದೆ ಪಾಂಡವರಲ್ಲಿ ಮತ್ತು ನಿಮ್ಮ ನಡುವೆ ಮನಸ್ತಾಪಗಳು ಆಗಿದೆ ನಿಜ, ಆದರೆ ಅದನ್ನೆಲ್ಲ ಮರೆತು ಬಿಡು, ಮರೆತು ಮತ್ತೆ ಮೊದಲಿನಂತೆ ಹೊಂದಿಕೊಂಡು ಹೋಗಬೇಕು ಅಂತ ಹೇಳ್ತಾನೆ. ಯಾರು? ಕೃಷ್ಣ ಹೇಳುವಂಥದ್ದು. ಯಾರಲ್ಲಿ? ದುರ್ಯೋಧನನಲ್ಲಿ ಹೇಳುವಂಥದ್ದು. ನೋಡು ದುರ್ಯೋಧನ, ಇಷ್ಟರ ತನಕ ಆದದ್ದೆಲ್ಲ ಆಗಿ ಹೋಯಿತು. ನಿಮಗೆ ಮತ್ತೆ ಪಾಂಡವರಿಗೆ, ಕೌರವರಿಗೆ ಮತ್ತು ಪಾಂಡವರಿಗೆ ಏನೇ ಮನಸ್ತಾಪ ಇದ್ದಿರ್ಬೋದು, ಅದನ್ನೆಲ್ಲ ಮರೆತು ಬಿಡು, ಎಲ್ಲವನ್ನು ಮರೆತು ಬಿಡು, ಏನೇ ಆಗಲಿ ಅದನ್ನೆಲ್ಲ ಮರೆತು ಬಿಟ್ಟು ಪಾಂಡವರಿಗೆ ಸಿಗಬೇಕಾಗಿರುವಂತಹ ರಾಜ್ಯವನ್ನು ಅವರಿಗೆ ಕೊಟ್ಟು ಬಿಡು. ಸರಿ, ರಾಜ್ಯವಲ್ಲದಿದ್ದರೂ ಪರವಾಗಿಲ್ಲ, 5 ಗ್ರಾಮವನ್ನಾದರೂ ಪಾಂಡವರಿಗೆ ಕೊಟ್ಟು ಬಿಡು. ಪಾಂಡವರು 5 ಜನರಿದ್ದಾರೆ, ಆ 5 ಜನರಿಗೂ 5 ಗ್ರಾಮವನ್ನು ಕೊಟ್ಟು ಬಿಡು. ಈಗ ರಾಜ್ಯ, ಇಡೀ ರಾಜ್ಯ ಕೊಡಲಿಕ್ಕೆ ನಿನಗೆ ಮನಸ್ಸಿಲ್ಲ ಅಂತಾದರೆ ಪರವಾಗಿಲ್ಲ, ಅದು ಕೂಡ ಅವರು ಏನು ಕೇಳ್ತಾ ಇಲ್ಲ. ಅವರಿಗೆ ಆ ಒಂದು 5 ಗ್ರಾಮ ಆದರೂ ಕೊಡು.
ಅಂತ ಪಾಂಡವರಿಗೆ ಕೊಡು ಅಂತ ಕೃಷ್ಣ ಹೇಳ್ತಾನೆ. ಆ ಸಂದರ್ಭದಲ್ಲಿ ದುರ್ಯೋಧನಿಗೆ ಕೋಪ ಬರ್ತದೆ. ಕೋಪ ಬಂದು ಅವನೇನು ಹೇಳ್ತಾನೆ, ನೀನು ಅವರ ಪರವಾಗಿ ಮಾತನಾಡಲಿಕ್ಕೆ ಬಂದಿದೀಯಾ, ನೀನು ಗೊಲ್ಲರ ರೀತಿಯಲ್ಲಿ ಮಾತನಾಡ್ತಾ ಇದೀಯಾ, ಗೊಲ್ಲರಿಗೆ ತಕ್ಕಂತೆ ನೀನಿದೀಯಾ, ಗೊಲ್ಲರ ರೀತಿಗೆ ತಕ್ಕಂತೆ ಮಾತನಾಡ್ತಾ ಇದೀಯಾ ಅಂತ ಕೋಪದಿಂದ ರೋಷದಿಂದ ಕೃಷ್ಣನಲ್ಲಿ ಮಾತನಾಡ್ತಾನೆ. ಸಾಮಭೇದವನ್ನು ಬಳಸಿಕೊಂಡು ಕುಟುಂಬವನ್ನೇ ಛಿದ್ರ ಮಾಡಿ ಬಿಡುವೆ ಎಂದು ದೂಷಿಸ್ತಾನೆ. ಈಗ ದುರ್ಯೋಧನಿಗೆ ಸಿಟ್ಟು ಬರ್ತದೆ. ಯಾಕಂದರೆ ಅವರ ರಾಜ್ಯವನ್ನು, ಪಾಂಡವರ ರಾಜ್ಯವನ್ನು ಕೊಡು ಅಂತ ಹೇಳಿದ್ದಕ್ಕೆ ಇವನಿಗೆ ಸಿಟ್ಟು. ಇದು ರಾಜ್ಯ ಅವರದು, ಪಾಂಡವರನ್ನು ಮೋಸದಿಂದ ಆಟದಲ್ಲಿ ಸೋಲಿಸಿದ್ದು ದುರ್ಯೋಧನ ಕೌರವರು. ಆದರೂ ಕೂಡ ದುರ್ಯೋಧನನಿಗೆ ಸಿಟ್ಟು ಬಂದು, ನೀನು ಕೃಷ್ಣ, ನೀನು ನಮ್ಮ ನಡುವೆ ಸಂಧಾನ ಕಾರ್ಯ ಮಾಡಲಿಕ್ಕೆ ಬಂದಿದ್ದೀಯಾ, ನಮ್ಮ ಕುಟುಂಬವನ್ನು ಛಿದ್ರ ಮಾಡಲಿಕ್ಕೆ ನೀನು ಬಂದಿದ್ದೀಯಾ, ಗೊಲ್ಲರ ರೀತಿಯಲ್ಲಿ ನೀನು ವರ್ತನೆ ಮಾಡ್ತಾ ಇದ್ದೀಯಾ, ಗೊಲ್ಲರಿಗೆ ತಕ್ಕಂತೆ ನೀನು ಮಾತನಾಡ್ತಾ ಇದ್ದೀಯಾ, ಸಾಮಭೇದವನ್ನು ಬಳಸಿಕೊಂಡು ನಮ್ಮ ಕುಟುಂಬವನ್ನೇ ಛಿದ್ರ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಕೃಷ್ಣ ದುರ್ಯೋಧನನಿಗೆ ಹೇಳ್ತಾನೆ, ನೋಡು ದುರ್ಯೋಧನ, ಪಾಂಡವರ ಶೌರ್ಯವನ್ನು ನೆನಪಿಸಿಕೋ ಅಂತ ಎಚ್ಚರಿಕೆ ನೀಡ್ತಾನೆ. ಏನು ಪಾಂಡವರು ಏನು ಸುಮ್ಮನೆಯ, ಅವರ ಪರಾಕ್ರಮ ಏನು ಅಂತ ನಿನಗೆ ನೆನಪಿದ್ಯಾ, ಅದನ್ನು ನೆನಪು ಮಾಡ್ಕೋ, ಎಚ್ಚರಿಕೆಯನ್ನು ತಿಳಿಸ್ತಾನೆ. ಗಂಧರ್ವರ ಕೈಯಿಂದ ನಿನ್ನನ್ನು ಬಿಡಿಸಿದವರು ಯಾರು? ಗಂಧರ್ವರ ಕೈಯಿಂದ ನಿನ್ನನ್ನು ಅರ್ಜುನನ ಬಿಡಿಸ್ಲಿಲ್ವೇ? ಅರ್ಜುನ ಶಿವನನ್ನೇ ಸೋಲಿಸಿದವನು ಎಂದು ಅರ್ಜುನನನ್ನು ಗುಣಗಾನವನ್ನು ಹೊಗಳ್ತಾನೆ. ಇದರಿಂದ ಮತ್ತಷ್ಟು ಕೋಪಗೊಂಡಂತಹ ಕೌರವನಾದ ದುರ್ಯೋಧನನು ಮತ್ತಷ್ಟು ಕೋಪ ಹೆಚ್ಚಾಗ್ತದೆ. ಆದರೂ ಕೂಡ ಕೃಷ್ಣ ಏನು ಮಾಡ್ತಾನೆ, ಬಿಡದೆ ಮತ್ತೆ ಮತ್ತೆ ಪಾಂಡವರ ವಿಚಾರಗಳನ್ನು ಹೇಳ್ತಾನೆ. ಭೀಮಸೇನ ಮುಂತಾದವರ ಕ್ರೋಧವನ್ನು, ಗೋಗ್ರಹಣದ ಸಂದರ್ಭವನ್ನು ಮತ್ತೆ ನೆನಪಿಸಿಕೊ ನೀನು, ಅವಾಗೇನಾಯಿತು ಅದನ್ನೆಲ್ಲ ನೆನಪಿಸಿಕೊಂಡು ನೀನು ಸಂಧಿ ಮಾಡಿಕೊಳ್ಳು, ಸಂಧಿ ಮಾಡಿಕೊಡು, ಸಂಧಿ ಮಾಡಿಕೊಳ್ಳುವಂತೆ ಹೇಳ್ತಾನೆ ಕೃಷ್ಣ. ಕೃಷ್ಣ ಹೇಳ್ತಾನೆ, ಹಿಂದಿದೆಲ್ಲ ನೀನು ಒಮ್ಮೆ ಯೋಚನೆ ಮಾಡು, ಪಾಂಡವರು ಎಷ್ಟು ಪರಾಕ್ರಮಿಶಾಲಿಗಳು, ಅದನ್ನೆಲ್ಲ ನೆನಪಲ್ಲಿಟ್ಕೊಂಡು ಅವರಿಗೆ ಸಿಗಬೇಕಾದ ರಾಜ್ಯವನ್ನು ಕೊಟ್ಟು ಬಿಡು. ಒಂದು ವೇಳೆ ನೀನು ರಾಜ್ಯ ಕೊಡುವುದಿಲ್ಲ ಅಂತಾದರೂ ಪರವಾಗಿಲ್ಲ, ಗ್ರಾಮ 5 ಗ್ರಾಮ ಆದರೂ ಅವರಿಗೆ ಕೊಟ್ಟು ಬಿಡು. ಇದರಿಂದ ಕೆರಳಿದ ದುರ್ಯೋಧನ ಕೃಷ್ಣನನ್ನು ಮೂದಲಿಸುತ್ತಾ ಆತನ ಮೇಲೆ ತನ್ನ ಶಕ್ತಿ ಪ್ರಯೋಗವನ್ನು ಮಾಡಲಿಕ್ಕೆ ಮುಂದಾಗ್ತಾನೆ. ಅಂದರೆ ಹೊಡಿಲಿಕ್ಕೆ ಬರ್ತಾನೆ. ಇಲ್ಲಿಯವರೆಗೆ ತಾಳ್ಮೆಯಿಂದ ಕೂತ್ಕೊಂಡಿದ್ದಂತಹ ಕೃಷ್ಣನ ಗೆಳೆಯ ವಿದುರನು ದುರ್ಯೋಧನನ ಆ ಒಂದು ಕೈ ಮಾಡಲಿಕ್ಕೆ ಬಂದಾಲ, ಆ ಸಂದರ್ಭದಲ್ಲಿ ದುರ್ಯೋಧನನ ರಕ್ಷಣೆಗೆ ಎಂದು ಇರಿಸಿದ್ದಂತಹ ಬಿಲ್ಲನ್ನು ಏನು ಮಾಡ್ತಾನೆ, ಸಭೆಯಲ್ಲಿ ಮುರಿದು ಹಾಕ್ತಾನೆ ಸಿಟ್ಟಲ್ಲಿ. ಕೃಷ್ಣನ ಗೆಳೆಯನಾದಂತಹ ವಿದುರನು ಕೃಷ್ಣನಿಗೆ ದುರ್ಯೋಧನ ಕೈ ಮಾಡಲಿಕ್ಕೆ ಬರ್ತಾನೆ, ಹೊಡಿಲಿಕ್ಕೆ ಬರ್ತಾನೆ ಅಂತ ಸಂದರ್ಭದಲ್ಲಿ ಅಷ್ಟರ ತನಕ ತಾಳ್ಮೆಯಿಂದ ಕೂತಿದ್ದಂಥ ವಿದುರನು ಅಲ್ಲಿಗೆ ಬಂದು ದುರ್ಯೋಧನನ ರಕ್ಷಣೆಗೆ ಅಂತ ಇಟ್ಟಿದ್ದಂಥ ಬಿಲ್ಲನ್ನು ಆ ಸಭೆಯ ಎದುರೇ ಮುರಿದು ಹಾಕ್ತಾನೆ. ಆ ಸಂದರ್ಭದಲ್ಲಿ ಕೃಷ್ಣನಿಗೂ ಕೂಡ ತುಂಬಾ ಸಿಟ್ಟು ಬಂದಿರ್ತದೆ. ಆ ಸಂದರ್ಭದಲ್ಲಿ ಕೃಷ್ಣ ಅಲ್ಲಿಯೇ ಆ ಕ್ಷಣದಲ್ಲಿ ರೌದ್ರಾವತಾರವನ್ನು ತೋರಿಸಿ ವಿಶ್ವರೂಪ ದರ್ಶನವನ್ನೇ ಕೊಡ್ತಾನೆ, ವಿಷ್ಣುವಿನ ಅವತಾರವನ್ನು ಎತ್ತುತ್ತಾನೆ. ಸಭೆಯಲ್ಲಿದ್ದ ಎಲ್ಲರಿಗೂ ಒಂದು ರೀತಿಯ ಮಾಯೆ, ವೈಷ್ಣವೇ ಮಾಯೆ ತುಂಬಿತ್ತು, ಮುಸುಕು ಎಲ್ಲರ ಕಣ್ಣಿಗೆ ಬಂದಿತ್ತು, ಯಾರಿಗೂ ಕೂಡ ಕಾಣ್ತಾ ಇಲ್ಲ. ಈಗ ಕೃಷ್ಣ ರೌದ್ರಾವತಾರವನ್ನು ತಾಳಿ ವಿಶ್ವರೂಪ ದರ್ಶನವನ್ನೇ ಕೊಡ್ತಾನೆ. ಕೃಷ್ಣ ತನ್ನನ್ನು ಸ್ತುತಿ ಮಾಡ್ತಾ ಇದ್ದಂತಹ ಧೃತರಾಷ್ಟ್ರನಿಗೆ ಕಣ್ಣಿರಲಿಲ್ಲ, ದಿವ್ಯ ದೃಷ್ಟಿಯನ್ನು ಕೃಷ್ಣ ಕೊಟ್ಟು ಬಿಡ್ತಾನೆ. ಅಷ್ಟು ಕೊಟ್ಟು ವಿದುರನ ಮನೆಗೆ ವಾಪಸ್ ತೆರಳ್ತಾನೆ. ಸಂಧಾನ ಕಾರ್ಯ ಸರಿಯಾಗಿರಲಿಲ್ಲ, ಸಂಧಾನ ಕಾರ್ಯ ಅಲ್ಲಿಗೆ ಮುರಿದು ಬಿತ್ತು, ಸಂಧಾನ ಕಾರ್ಯಕ್ಕೆ ಒಪ್ಕೊಳ್ಳಿಲ್ಲ. ಹಾಗಾದರೆ ಇನ್ನೇನು ಇನ್ನಿರುವಂಥದ್ದು ಯುದ್ಧ, ಕುರುಕ್ಷೇತ್ರ ಯುದ್ಧ ಇನ್ನೂ ಆರಂಭ ಆಗ್ತದೆ. ವಿದುರನ ಮನೆಗೆ ತೆರಳ್ತಾರೆ. ನಂತರದಲ್ಲಿ ಕುರುಕ್ಷೇತ್ರ ಯುದ್ಧವಾಗುವಂಥದ್ದು. ಇಲ್ಲಿ ಮೂಡಿರುವಂಥ ಎರಡು ಪ್ರಶ್ನೆ ಅಂತ ಹೇಳಿದರೆ, ಪಂಪನಲ್ಲಿ ಕೃಷ್ಣ ಸಂಧಾನ ಹೇಗೆ ಮೂಡಿ ಬಂದಿದೆ ಅಥವಾ ದುರ್ಯೋಧನ ಮತ್ತು ಕೃಷ್ಣನ ನಡುವಿನ ವಾಗ್ವಾದವನ್ನು ಬರೆಯಿರಿ ಅಂತ. ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ನಾವು ಅದೇ ಉತ್ತರವನ್ನು, ಅದೇ ಸಾರಾಂಶವನ್ನು ಬರಿತಾ ಹೋಗಬೇಕು ಸ್ನೇಹಿತರೆ. ಇಲ್ಲಿ ಬಂದಿರುವಂತಹ ಸ್ವಾರಸ್ಯದ ಪ್ರಶ್ನೆಗಳನ್ನು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಕೃಷ್ಣ ಸಂಧಾನದ ಕವಿತೆಯ ಕಾವ್ಯದ ಗದ್ಯಾನುವಾದ ಏನು ಕೊಟ್ಟಿದ್ದಾರೆ ಅದನ್ನು ಕೂಡ ತಿಳಿಸ್ತೇನೆ. ಅದರ ಜೊತೆಗೆ ಪಠ್ಯದ ವಿಶ್ಲೇಷಣೆಯನ್ನು ಕೂಡ ತಿಳಿಸ್ತೇನೆ. ಇವಾಗ ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥದ್ದು ಸಂಪೂರ್ಣ ಸಾರಾಂಶ. ಈ ಸಾರಾಂಶ ನಿಮ್ಮ ನೆನಪಲ್ಲಿ ಇರಲಿ. ಈ ಸಾರಾಂಶದ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರೆ ಅದನ್ನೇ ಬರಿತಾ ಹೋಗುವಂಥದ್ದು. ಇನ್ನು ಪಾಠದ ವಿಶ್ಲೇಷಣೆ ಮಾಡಿದಾಗ ಅಲ್ಲಿ ಬಂದಿರುವಂಥ ವಿಚಾರಗಳನ್ನು ಸೇರಿಸಿ ನೀವು 3ರಿಂದ 4 ಪುಟದಷ್ಟು ಉತ್ತರವನ್ನು ಬರಿತಾ ಹೋಗಬೇಕು. 5 ಅಂಕಕ್ಕೆ ಬಂದಾಗ 1.5 ಪುಟದಷ್ಟು ಇದನ್ನೇ ಬರಿತಾ ಹೋದರೆ ಆಯಿತು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.